ಬಂದ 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 ಗುಂಡು ಬಂದ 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 ಬೆಂಕಿ ಕಂಡು.
ಸಮುದ್ರದ ಆಳದಿಂದ ಬೋರ್ಗೆರೆದು ಬರುವ ತೆರೆಗಳ ಹೊಡೆತಕ್ಕೆ ಹೆದರದ ಈ ವಿಶ್ವವಿಜೇತ ವೀರೇಂದ್ರನಿಗೆ ಒಂದು ಕೇವಲ ಒಂದು ಹೆಣ್ಣಿನಿಂದ ಅವಮಾನ. ಇದು ನನ್ನ ಜೀವನದಲ್ಲಿ ಮೊದಲನೇ ಸೋಲು. ಅಂತೆ ಬಲ್ಲವರು ಹೇಳಿದ್ದಾರೆ, ಸೋಲು ಮೋಗಿ ಸೋಲು ಗೆಲುವಿನ ಮೂಲ ಎಂದು.
ಗೌರಿ, ನಿನ್ನೊಮ್ಮೆ ಆದರೂ ನನ್ನ ತೋಳ ತೆಕ್ಕೆಯಲ್ಲಿ ಬಿಗುದಪ್ಪಿ ಮುದ್ದಾಡದಿದ್ರೆ ಈ ವೀರೇಂದ್ರ ಈ ಭೂಮಿಯ ಮೇಲೆ ಹುಟ್ಟಿದ್ದೇನು ಸಾರ್ಥಕ? ನಿನ್ನ ದೇಹದ ಸುಖ ನನ್ನ ದಾಹಕ್ಕೆ ಬಲಿಯಾಗಲೇಬೇಕು. ಗುಡುಗಿನ ಆರ್ಭಟಕ್ಕೆ ಕಾರ್ ಮೋಡ ಹೆದರಿದರಿಗೆ ಬರುವಂತೆ ನಿನ್ನ ಒನಪು ವೈಯಾರಕ್ಕೆ ತಕ್ಕ ಉಪಾಯ ಹುಡುಕಲೇಬೇಕು. ಓಹೋ, ನಾನು ಆಶಿಸಿದ ಗೌರಿ ಬಂದೇ ಬಿಟ್ಲಲ್ಲ. ಬರ್ಲಿ,
ಏ, ಯಾರೋ ನೀನು? ನಡು ರಸ್ತೆಯಲ್ಲಿ ಈ ರೀತಿ ನಿಂತ್ಕೊಂಡಿದ್ಯಲ್ಲ, ಅನ್ಯರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿಲ್ವಾ?
ದಾರಿಗಳಿರುವುದು ಯಾತ್ರಿಕರಿಗೆ ಎಂದು ಗೊತ್ತು, ನಿಮ್ಮಂತ ನವತರುಣಿ ಸುಂದರಿಗಳಿರುವುದು ನಮ್ಮಂತವ್ರು ಅನುಭವಿಸಲಿಕ್ಕೆಂದೂ ಗೊತ್ತು.
ಓಹೋ, ನೀನಾ? ಮೊನ್ನೆ ಚಪ್ಪಲಿ ಏಟು ತಿಂದದ್ನ ಇಷ್ಟು ಬೇಗ ಮರ್ತೋದ್ಯಾ?
ನೀ ಕೊಟ್ಟ ಏಟಿನಿಂದಲೇ ನನಗೆ ಇಂದಿಷ್ಟು ಧೈರ್ಯ ಬಂದಿರುವುದು. ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸವಿಲ್ಲ. ಅತ್ತು ಕನ್ನಡದಲ್ಲಿ ಬೆಚ್ಚು ಮನಸ್ಸಿನಿಂದ ಹೇಳುವೆ, ನೀನಿಂದು ನನ್ನವಳಾಗಲೇಬೇಕು.
ಕಾಮುಕ ಅಬಲೆ ಅಂತ ಏನಾದ್ರೂ ಬಂದ್ರೆ ಇಹಲೋಕದ ಯಾತ್ರೆ ತಪ್ಪಿದಲ್ಲ. ಪತಿವ್ರತೆ ಹಾಗೆ ಬಾಳ್ಬೇಕು ಅಂತ ಅನ್ಕೊಂಡಿದೀನಿ. ನಿನ್ನಂತ ಕಾಮುಕನಿಗೆ ನನ್ನ ಶೀಲನ ಬಲಿ ಕೊಡೋದಕ್ಕೆ ತಯಾರಿಲ್ಲ ಕಣೋ.
ಪತಿವ್ರತೆ, ನೀನು ಪತಿವ್ರತೆ. ಈ ವೀರೇಂದ್ರನ ತೋಳ್ತೆಕ್ಕೆಯಲ್ಲಿ ರಂಬೆ, ಊರ್ವಶಿ, ಮೇನಕೆರಂತ ಸುಂದರಿಯರೇ ಸುಖ ಪಡಲು ಹಾತೊರೆದು ಬರುತ್ತಿರುವಾಗ ಸುಮ್ಮನೇಕೆ ಪತಿವರ್ತಿ ಎಂದು ಹೊಗಳುವೆ? ಈ ನಿನ್ನ ಸುಂದರ ದೇಹದ ಸವಿ ಉಣ್ಣದೆ ಬಿಡಲಾರೆ.
ಏ ವೀರೇಂದ್ರ, ಹೆಣ್ಣುಗಳಂದ್ರೆ ನಿನ್ನ ದೃಷ್ಟಿಯಲ್ಲಿ ಸೂಳೆಯರು ಅಂತ ತಿಳ್ಕೊಂಡಿದ್ಯೇನೋ? ಹೆಣ್ಣು ನಿನ್ನ ಮಣ್ಣು ಮುಕ್ಕಿಸುವಂತ ಶಕ್ತಿಯನ್ನು ಹೊಂದಿದ್ದಾಳೆ, ನಿನ್ನ ತಲೆಯನ್ನು ಕತ್ತರಿಸುವ ಶಕ್ತಿ ಕೂಡ ಹೊಂದಿದ್ದಾಳೆ. ಅದಕ್ಕೆ ಆಯುಧವಾಗಿ ನನ್ನ ಕೈಯಲ್ಲಿದೆ ನೋಡು.
ಲೇ ಹೆಣ್ಣೆ, ಗಂಡಾದ ನಿನಗೆ ಇಷ್ಟು ಧೈರ್ಯ ಇರಬೇಕಾದ್ರೆ ಗಂಡಾದ ನನಗೆಷ್ಟಿರ್ಬಾರ್ದು. ಗೌರಿ, ನೀನೊಂದು ಸಾಮಾನ್ಯ ಹೆಣ್ಣು.
ಹೌದು ಕಣೋ, ನಾನೊಬ್ಳು ಸಾಮಾನ್ಯ ಹೆಣ್ಣು. ಆದ್ರೆ ರಣರಂಗದಲ್ಲಿ ರಣಕಾಳಿಯಾಗಿ ಹೋರಾಡುತ್ತಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ, ಅವಳು ಒಬ್ಳು ಹೆಣ್ಣು ಅನ್ನೋದನ್ನ ಮರಿಬೇಡ. ತೀವ್ರತೆಯ ಪಾತಕ್ಕೆ ಬಿದ್ಲಲ್ಲ ಶ್ರೀರಾಮನ ಹೆಂಡತಿ ಸೀತಾದೇವಿ, ಅವಳು ಕೂಡ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ. ನಿನ್ನಂತ ಕಾಮುಕನಿಗೆ ಜನ್ಮ ಕೊಟ್ಲಲ್ಲ ಆ ತಾಯಿ, ಆ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ. ಹೆಣ್ಣಿನ ಗರ್ಭಕ್ಕೆ ಮಸಿ ಬೆಳೆಯುವಂತ ಕಾಮುಕ ಕಣೋ ನೀನು. ಹೌದು, ನಾನೊಬ್ಳು ಸಾಮಾನ್ಯ ಹೆಣ್ಣು, ಆದ್ರೆ ನೀನು ಮೀಸೆ ಹೊತ್ತ ಗಂಡು. ನನ್ನಂತವಳ ಜೊತೆ ನೀನ್ ಮಾತಾಡಕ್ ಬಂದಿದ್ಯಲ್ಲ, ನೀನೊಬ್ಬ ಗಂಡ್ಸ. ಗಂಡ್ಸೆ ಆಗಿದ್ರೆ ಮುಂದೆ ಬಾರು.
ಗೌರಿ, ನಿನ್ನ ಸೊಕ್ಕಿನ ಮಾತು ಅತಿ ಆಯ್ತು. ಸಿಂಹದ ಬಾಯಿಯಲ್ಲಿ ಜಿಂಕೆ ಸಿಕ್ಕಂತಾಗಿದೆ ಈ ನಿನ್ನ ಪರಿಸ್ಥಿತಿ. ಒಳ್ಳೆ ಮಾತಿಗೆ ಒಪ್ಪದಿದ್ರೆ ಬಲತ್ಕರಿಸಿ ಸುಖ ಪಡಲು ಹೇಸುವನಲ್ಲ ಈ ವೀರೇಂದ್ರ.
ಏ ವೀರೇಂದ್ರ, ಅನ್ಯಾಯದ ಆಚರಣೆ ಮಾಡಬೇಡ. ಧರ್ಮವಂತರ ಮನೆತನದಲ್ಲಿ ಹುಟ್ಟಿದವಳು, ಅಧರ್ಮಕ್ಕೀಡಾಗ್ಬೇಡ. ದಯವಿಟ್ಟು ನನ್ಗೇನು ಮಾಡ್ಬೇಡ, ಬಿಟ್ಬಿಡು.
ಎಲ್ಲಿದೆ ಧರ್ಮ? ಎಲ್ಲಿದೆ ಧರ್ಮ ಈ ಕಲಿಕಾಲದಲ್ಲಿ? ಧರ್ಮ ಕರ್ಮಗಳ ಜನ್ಮದಾತರೇ ನಾವು. ಧರ್ಮ ಅಧರ್ಮದ ಈ ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಜಗತ್ತಿನ ಸರ್ವ ಸುಂದರರಲ್ಲಿ ನೀನೊಬ್ಬಳೇ ಸುಂದರಿ. ಆ ಬಾರನ ಬಳಿಕ
ಪಾಪಿ, ಇಷ್ಟು ಪರಿ ಪರಿಯಾಗಿ ಬೇಡ್ಕೊಂಡು ನಿನ್ನ ಕರುಣೆನ ಬರ್ತಾ ಇಲ್ವಲ್ಲೋ? ನೀನ್ ಯಾರು ಅಕ್ಕ ತಂಗಿರಿಲ್ವಾ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ಇಂಥ ಪಾಪದ ಕೃತ್ಯಕ್ಕೆ ಕೈ ಹಾಕ್ಬೇಡ, ಇಲ್ಲಿಂದ ಹೊರಟೋಗು.
ಪಾಪ ಪುಣ್ಯದ ಮಧ್ಯವರ್ತಿ, ನಾನು ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ನಗ್ನ ಸೌಂದರ್ಯದ ಸವಿ ಉಣ್ಣಲು ಬಂದಿರುವೆ. ಹಾ.
ಬೇಡ.
ಅಂಬಿ ಕರೆದೊಡೆ ಓ ಎಂದು ಬರಲು ಇದು ದ್ವಾಪಾರಯುಗದ ಶ್ರೀಕೃಷ್ಣನ ಕಾಲವಲ್ಲ ಗೌರಿ. ಈ ನಿನ್ನ ಆರ್ತನಾದಕ್ಕೆ ಓಡಿ ಬರುವವರು ಇಲ್ಯಾರು ಇಲ್ಲ. ಇಲ್ಲಿ ನಿನ್ನನ್ನು ಕಾಯುವವನು ನಾನೇ, ನಿನ್ನನ್ನು ಕೊಲ್ಲುವವನು ನಾನೇ.
ಫಕೀರ!
ಹಾ, ಅಂಜಬೇಡ್ರಿ ತಾಯಿ, ಬಡಿಗೆ ತಗೊಂಡ್ ಹೊಂಟಿನ ತಡ್ರಿ ಅವರು.
ಬೇಗ ಬಾ ಫಕೀರ, ಬೇಗ ಬಾ.
ಹಾ, ಬಂದ್ರಿ.
ಓಹೋ, ಇದು ನಮ್ಮ ಫಕೀರ್ನ ಧ್ವನಿ. ಗೌರಿ, ನೀನಿಂದು ಉಳಿದುಕೊಂಡೆ, ಆದರೆ ಇಲ್ಲಿಗೆ ಮುಗಿಯುತ್ತೇನೆ ಬೇಡ ನಮ್ಮಿಬ್ಬರ ಪ್ರೇಮ ಪರಿಚಯ. ಈಗ ನಾನಿಲ್ಲಿರುವುದೇ ಅಪಾಯ. ಬರ್ತೇನೆ ಗೌರಿ, ಇನ್ನೊಮ್ಮೆ ನೋಡಿಕೊಳ್ಳುವೆ ನಿನ್ನನ್ನು.
ಛೀ! ವೀರನಂತೆ ಮಾತಾಡಿ ಹೇಡಿಯಂತೆ ಹೋಗ್ತಾ ಇದ್ದಾನೆ ಒಬ್ಬ ಗಂಡ್ಸು.
ಯಾಕ್ರಿ ತಾಯಿ, ಯಾಕ ಕರೆದಿಲ್ಲ, ಏನಾಯ್ತು?
ಅದು ಫಕೀರ, ಏನೂ ಇಲ್ಲ, ಹಿಂಗೆ ರಸ್ತೆಯಲ್ಲಿ ನಡ್ಕೊಂಡು ಬರ್ತಾ ಇದೆ, ಸ್ವಲ್ಪ ಭಯ ಆಯ್ತು, ಅದಕ್ಕೆ ಕೂಗ್ಕೊಂಡೆ ಅಷ್ಟೇ.
ಏನ್ರಿ ತಾಯಿ, ಕಿತ್ತೂರು ರಾಣಿ ಚೆನ್ನಮ್ಮನ ಕೈಯಾಗ ಖಡ್ಗ ಹಿಡ್ದಂಗ ಕೈಯಾಗ ಕುಡ್ಗೋಲು ಹಿಡ್ಕೊಂಡು ಹೆದರ್ತಿರಲ್ರಿ. ನಡ್ರಿ, ತೋಟತನ ಬಿಟ್ಟು ಬರ್ತೀನಿ ನಾನೇ.
ಆಯ್ತು ಫಕೀರ, ಬಾ ಹೋಗೋಣ.
ನಾ
ಸಾವಿತ್ರಿ, ಏ ಸಾವಿತ್ರಿ, ಬಾರ ಬೇಗ.
ಇನ್ನೇ ತಡ್ಕೊಂತಿ, ಇಷ್ಟು ದಿನ ತಡ್ಕೊಂಡು ಸಾಕಾಗೈತಿ. ಅದೇನೋ ಅಂತಾರಲ್ಲ, ಬೆಳತನಕ ಗಾಣ ಹಾಕಿದ್ರಂತ ಎಣ್ಣೆ ಬರೋ ವೇಳೆಗೆ ನಿದ್ದೆ ಬಂತಂತ.
ಹೌದು, ಹೋದ್ ಕೆಲ್ಸ ಏನಾತು ಮೊದ್ಲು ಅದನ್ನ ಹೇಳ್ರಿ.
ಅದನ್ನ ಹೇಳ್ತೀನಿ ಕೇಳ. ಪಕ್ಕದಲ್ಲಿ ಪರಮೇಶ್ವರಪ್ಪ ಗೌಡ್ರ ಒಬ್ಳೇ ಮಗಳು, ಒಳ್ಳೆಯ ರೂಪವತಿ ಗುಣವತಿ ಅಂತೆ. ನಮ್ ರಾಜಣ್ಣಗ ಒಳ್ಳೆಯ ಜೋಡಿ ಅಂತ ನಮ್ ದಿಗಸಂಗಿ ರಾಮಲಿಂಗ ಮಾಸ್ತರ್ ಹೇಳ್ಯಾರು. ಅದು ಅಲ್ಲ, ಆ ಪರಮೇಶ್ವರಪ್ಪ ಗೌಡ ನಂಗೆ ಮೊದಲಿಂದ ಪರಿಚಯದವರು. ಶಿವಣ್ಣ ಬಂದಂದ್ರ ನಾಳೆ ಬಂಡಿ ತಯಾರು ಮಾಡಂತ ಹೇಳ್ಬಿಡು. ರಾಜಣ್ಣಗ ಕನ್ಯೆ ನೋಡಿ ಬಂದ್ರಾಯ್ತು.
ಅದೆಲ್ಲ ಸರಿ ರೀ, ಆದ್ರ ಈ ಸಡಗರ ಸಂಭ್ರಮ ನೋಡಕ ನಮ್ಮ ಅಣ್ಣನ ನಶೀಬ್ದಾಗ ಆ ದೇವ್ರು ಬರ್ದೇ ಇಲ್ಲ ಅಲ್ಲ?
ಹೋಲಿ ಬಿಡು ಸಾವಿತ್ರಿ, ಈ ದೇಹದ ಋಣನ ಬಂದ ಎಷ್ಟಂತ ದೇವರು ಬರೆದು ಕಳಿಸಿರ್ತಾನೋ ಅಷ್ಟಿನ ಮಾತ್ರ ಈ ದೇಹ ಈ ಭೂಮಿ ಮೇಲೆ ಬದುಕಾಕ ಸಾಧ್ಯ ಐತಿ. ನೀನು ಅಣ್ಣನ ಕಳ್ಕೊಂಡಿ, ನಾನು ತಂಗಿನ ಕಳ್ಕೊಂಡೆ. ನನ್ನ ತಂಗಿ ಸಾಯಿಗಿಂತ ಮೊದಲು 3 ತಿಂಗಳ ಹಸುಗೂಸು ಗೌರಿನ ನನ್ನ ಉಡೇಲಿ ಹಾಕಿದ್ದಾಳೆ. ನನ್ನ ಮನೆಯ ಹಿರಿಸೊಸಿ ಅಂದು ನನ್ನ ತಂಗಿ ಕೊಟ್ಟ ಮಾತು ಉಳಿಬೇಕು, ನನ್ನ ತಂಗಿ ಆಸೆ ಈಡೇರ್ಬೇಕು. ನಿನ್ನ ಅಣ್ಣನ ಆತ್ಮಕ್ಕ ಶಾಂತಿ ಸಿಗ್ಬೇಕಾದ್ರ ಗೌರಿನ ಶಿವಣ್ಣನ ಹೆಂಡತಿಯಾಗಿ ಈ ಮನೆ ಹಿರಿಸೊಸಿಯಾಗಿ ಮನೆ ತುಂಬಿಸ್ಕೊಂಡ್ರ ನಮಗೂ ಸಂತೋಷ, ಹೌದಲ್ಲೋ?
ಹೌದು, ನೀವ್ ಹೇಳೋ ಮಾತು ಖರೀನೇ ಇದೆ. ಗೌರಿ ಮತ್ತು ಶಿವಣ್ಣ ಇವರಿಬ್ರು ಜೋಡಿ ಅಂದ್ರ ಶಿವ ಪಾರ್ವತಿ ಜೋಡಿ ಇದ್ದಂಗ, ಹೌದಲ್ಲೋ? ಅಲ್ಲೋಡ್ರಿ ಮಾತಾಡೋ.
ಬಾ ಶಿವಣ್ಣ, ಬಾ ಪಶು, ಅಡಿಗೆ ತೋಟದ ಕಡೆ ಹೋಗಿದೇನಪ್ಪ?
ಹೋಗಿದ್ದೆ ಅಪ್ಪಾಜಿ. ಅಡಿಕೆ ಬಳಿ ಭಾರಿ ಬಂದೈತೇನಪ್ಪ, ಬಾಳೆ ಕೊಯ್ಲಿಕ್ಕೆ ಬಂದೈತಿ, ಕಬ್ಬಂತೂ ಗ್ವಾಡಿ ಬೆಳೆದಂಗ ಬೆಳೆದು ನಿಂತೈತಿ. ಎಲ್ಲಾ ಬೆಳೆ ನೋಡ್ಕೊಂತ ನಿಂತ್ರ ಸಾಕು, ಹೊಟ್ಟೆ ತುಂಬಿದಷ್ಟು ಸಂತೋಷ ಆಗ್ತೈತಪ್ಪ.
ಹೌದು ಶಿವಣ್ಣ, ಎಲ್ಲ ನೀ ಪಟ್ಟ ಶ್ರಮದ ಪ್ರತಿಫಲ ಶಿವಣ್ಣ. ನಿನ್ನ ಬೆವರಿಗೆ ತಕ್ಕ ಬೆಲೆ. ನಿನ್ನಂತ ರೈತ ಭೂದೇವಿ ಮರ ಸುರಿಸೋ ಒಂದೊಂದು ಬೆವರ ಹನಿಗೆ ಆ ಭಗವಂತ ನೀಡಿದ ಭಾಗ್ಯ ಏನಪ್ಪ
ಅಪ್ಪಾಜಿ, ಕಣ್ಣಿಗೆ ಕಾಣದ ಭಗವಂತ ಎಲ್ಲಿದ್ದಾನೋ ಹೇಗಿದ್ದಾನೋ ನಾನಂತೂ ಅರಿಯೆ. ಆದ್ರ ನನ್ನ ಕಣ್ಣಿಗೆ ಕಾಣುವ ಜೀವಂತ ದೇವರಂದ್ರ ನೀವು. ಮಣ್ಣಿನ ಮಗನಾಗಿ ಭೂ ತಾಯಿಯ ಸೇವೆ ಮಾಡುವ ಸದಾವಕಾಶ ಕಲ್ಪಿಸಿಕೊಟ್ಟ ಮಹಾನುಭಾವರು ತಾವಲ್ಲವೇ ಅಪ್ಪಾಜಿ?
ಅಂದಂಗ ಶಿವಣ್ಣ, ನೀನ್ ತಮ್ಮ ರಾಜಣ್ಣ ಕಲಿತ ಶಾಲಿ ಒಕ್ಕಲ್ತನ ಸಂಬಂಧಿಸಿದೇನಪ್ಪ. ಒಕ್ಕಲ್ತನ ಸುಧಾರಣೆ ಆಗುವಂಥದ್ದು ಏನಾರಿದ್ರ ಮಾಡಿ ತೋರ್ಸಂತ ಹೇಳಪ್ಪ ಅವನಿಗೆ.
ಏನಪ್ಪ ನೀನು, ನನ್ನ ತಮ್ಮ ಸೂಟ್ ಪ್ಯಾಂಟ್ ಹಾಕೊಂಡು ದೊಡ್ಡ ಸಾಹೇಬನಾಗ ನಿಂತು ಹಿಂಗ್ ಮಾಡಂತ ಹೇಳಿದ್ರೆ ಸಾಕೇನಪ್ಪ? ನನ್ನ ರಾಜಣ್ಣ ಕೆಸರಿನಾಗ ಕೈ ಹಾಕೋದು ಬೇಡ, ಅವ ಬಂದ ಮೇಲೆ ತೋಟ ಬಹಳ ಸುಧಾರಿಸಕತ್ತೈತೇನಪ್ಪ.
ಅಲ್ಲಪ್ಪ ಶಿವಣ್ಣ, ಕೈ ಕೆಸರಾದ್ರ ಬಾಯಿ ಮೊಸರು ಅಂತ ಹಿರಿಯರೇ ಹೇಳಿಲ್ವೇನು? ಆಳಾಗಿ ದುಡಿಬೇಕು, ಅರಸನಾಗಿ ಉಣ್ಣಬೇಕು.
ಏ ವಚನಗಿತ್ತಿ, ಶಿವಣ್ಣ ಬಂದ ಮ್ಯಾಗ ಏನ್ ಹೇಳ್ಬೇಕಂತ ಮಾಡಿದ್ದೀವಿ ಅದನ್ನ ಹೇಳ.
ಅಯ್ಯೋ ಹೌದಲ್ಲ, ನಾನು ಮರ್ತೇ ಬಿಟ್ಟಿದ್ದೆ ನೋಡ್ರಿ. ಶಿವಣ್ಣ, ನಾಳೆ ಲಗುನ ಗಡಾನಿದ್ದು ಬಂಡಿ ಕಟ್ಟಪ್ಪ, ಪಕ್ಕದ ಹಳ್ಳಿಗೆ ಹೋಗ್ ಬರ್ಬೇಕು.
ಅತ್ತೆ, ಪಕ್ಕದಲ್ಲಿಗ ನಾನು ಬರ್ತೀನಿ.
ನೋಡವ ಹ್ಯಾಂಗಂತ ಅಡ್ಡ ಬಾಯಿ ಹಾಕಿದಳು. ಏ ಮಂಡಿ, ಅದನ್ನ ತಗೊಂಡು ನಿನಗೆ ಏನ್ ಮಾಡೋದೈತಿ? ಎಷ್ಟ್ ಹೇಳ್ತಾರ ಅಷ್ಟ್ ಕೇಳ ನೀನ.
ಹಾ
ಕೇಳಿ ಬಿಡು ಶಿವಣ್ಣ, ಪಾಪ ಸಣ್ಣ ಹುಡುಗಿ. ನೋಡವ ಗೌರಿ, ನಾಳೆ ಪಕ್ಕದ ಹಳ್ಳಿಗೆ ರಾಜನಾಗ ಕನ್ಯೆ ನೋಡಕ್ ಹೊಂಟೀವಿ. ಅಂದಕ್ಕಂತ ಶಿವಣ್ಣಗ ಬಂಡಿ ಹುಡ್ಕೊಂಡು ಬರಕ್ ಹೇಳಿದ್ದೆ. ನಾಳೆ ಒಂದಿನ ನೀನು ಮನ್ಕೊಂಡೆ ನೋಡ್ಕೊಂಡಿರು, ರಾಜಣ್ಣ ತೋಟ ನೋಡ್ಕೊಂಡಿರ್ತಾನ.
ಆದಷ್ಟು ಲಗುನ ನಿಮ್ಮಿಬ್ಬರು ಮದುವೆ ಮಾಡ್ಬಿಟ್ರ ನಮ್ಮ ತಲೆ ಮೇಲಿದ ಭಾರ ಇಳ್ದಂಗಾಗುತ್ತ.
ಹೌದು ನೋಡವ, ಈ ಮಂಡಿ ಬಹಳ ಅಂದ್ರ ಬಹಳ ಜಿಗಿದಾಡಕತ್ತಾಳ. ಮೊದಲಿಕ್ಕಿದು ಮದ್ವಿ ಮಾಡ್ಬಿಡ್ರಿ.
ಏ ಮಾಮ, ನನ್ನ ಮೊಣ್ಮೂಗು ನಿಂದು, ನಿನ್ ಮೊಣ್ಮೂಗು.
ಏ ಏ ಏ ನಿಂದ ಮಂಡ ಮುಗ ನಿಂದ ನೋಡ್ಕರ. ಏ ಮಂಡಿ ಮಂಡ ಮುಗಿನಕಿನ
ಏ ಮಾಮ, ನಿನ್ ಮೂಗ್ ನೋಡ್ಕೋ, ನಿಂದು ಮೊಣ್ಮೂಗು, ನಿಂದು ನಿಂದು.
ನಿಂದ ನೋಡಕ ಮೊದಲ್ ಮಂಡ ಮುಗ ನಿಂದು.
ಯಾಕೋ ನನ್ನ ಸೊಸೆಗೆ ಮಣ್ಣು ಮಗು ಅಂತ ಹೇಳ್ತಿ?
ಹೇ ಮುದುಕಿ, ನೀನು ಸೊಸೆ ನನ್ನ ಮಗನಿಗೆ ಅಂತಾಳಲ್ಲ, ಅವಳಿಗೆ ಹೇಳು.
ಆಕೆ ನನ್ನ ಸೊಸೆ ಅದಾಳ ಅಂದ್ರ ಅನ್ಲಿ ಬಿಡ್ರಿ.
ಅವನು ನನ್ನ ಮಗ ಅದಾನ, ಅವನು ಅಲ್ಲಿ ಬಿಡು.
ರೀ ಅಲ್ಲೋಡ್ರಿ, ನಮ್ಮಿಬ್ರಿಗೆ ಜಗಳ ಹಚ್ಚಿ ಅವ್ರಿಬ್ರು ಹೆಂಗ್ ನಿಂತಾರಂತ.
ಅಲ್ಲ ಬೇರಿಕೆ ಹುಡುಗರ.
ಅಪ್ಪಾಜಿ, ನಿಮ್ಮಿಬ್ಬರು ಜಗಳ ಅಂದ್ರ ನಮಗ ದೊಡ್ಡ ಆಟ ನೋಡಿದಷ್ಟು ಸಂತೋಷ ಆಗ್ತೈತಿ ಏನಪ್ಪ.
ಹೌದು ಮಾಮ, ನಿಮ್ಮಿಬ್ರು ಜಗಳ ನೋಡ್ತಾ ಇದ್ರೆ ಎಷ್ಟು ದಣಿವಾಗಿದ್ರು ಅದು ನಿವಾರಣೆ ಆಗ್ಬಿಡುತ್ತೆ ಅಷ್ಟೇ.
ಆಯ್ತವ್ವ, ಜಗಳ ಆಡ್ತೀವಿ. ಸಾವಿತ್ರಿ, ಇವ್ರಿಗೆ ದೊಡ್ಡ ನೋಡ್ಬೇಕಂತ ತಗೊಂಡು ಬಾ ಮಾಡ್ಕೊಂಡು.
ಏ ಏ ಗೌರಿ, ಇನ್ ಇಲ್ಲೇ ನಿಂತ್ರ ಕಡ್ತಾ ಬೀಳ್ತಾವ. ನಡಿ ನಡಿ, ಜಾಗ ಖಾಲಿ ಮಾಡೋನು.
ಬಾ ಸಾವಿತ್ರಿ, ಬೇಗ ಓಡಿ ಹೊಂಟ್ರ ಬಾ ಇವರು.
ಏನ್ರಿ ಅಪ್ಪಾಜಿ, ಹೊಡೆಯಂತ ಕೆಲಸ ಇವ್ರೇನ್ ಮಾಡ್ಯಾರ?
ರಾಜಣ್ಣ, ನಿನಗೆ ಗೊತ್ತಿಲ್ಲಪ್ಪ, ನಾ ಕೇಕ್ ಬೀಳಿ ಆ ಗೊತ್ತಾಗತ್ತದ ರೀ. ಬಿಡ್ತಾ
ಅಮ್ಮ, ನೀನು ಹೊಡಿಲಿ ಅಂತಿಲ್ಲಮ್ಮ, ಅಣ್ಣ ಅತ್ತಿಗೆ ಇನ್ನೂ ಚಿಕ್ಕರು ಅಂತ ಮಾಡ್ರೇನು?
ಬಾಳ ದೊಡ್ಡ ನೋಡಲ್ಲ ಹೆಂಗ್ ನಿಂತಾರ ನೋಡಲ್ಲಿ.
ಅಪ್ಪಾಜಿ, ನೀವೆಲ್ಲರೂ ಈ ಮನೆಯಲ್ಲಿ ಸಂತೋಷದಿಂದ ಇರುವುದನ್ನು ಕಂಡರೆ ನನಗೆ ತುಂಬಾ ಸಂತೋಷ ಅನಿಸುತ್ತಿದೆ.
ನಿಜ, ನಾಳೆ ಇವರಿಬ್ಬರದು ಮದ್ವೆ ಆದ್ಮೇಲೆ ನನಗೂ ಮೊಮ್ಮಕ್ಳು ಬಂದ್ಮೇಲೆ ಹಿಂಗೆಲ್ಲ ಜಗಳ ಆಡೋದು ನೋಡಕ್ಕಾಗತ್ತ? ಅದಕ್ಕ ಈಗ ಎಷ್ಟ್ ಜಗಳ ಆಡ್ತಾರೋ ಆಡ್ಬಿಡ್ಲಿ ಅಂತ.
ಮೊಮ್ಮಕ್ಕಳು ಕೂಡ ಆಡೋದೈತಿ, ರಾಮಕೃಷ್ಣ ಅಂತ ಇರೋದೈತಿ.
ಅಪ್ಪಾಜಿ, ನನಗಂತೂ ಇಷ್ಟು ಘಡಾನ ಮದ್ವಿ ಬ್ಯಾಡಪ್ಪ, ಬೇಕಿದ್ರ ರಾಜನಿಗೆ ಮಾಡ್ಬಿಡ್ರಿ.
ಅಲ್ಲ
ಅಪ್ಪಾಜಿ, ಈ ಅಣ್ಣಪ್ಪ ತನ್ನ ಮದ್ವಿ ಬೇಗ ಮಾಡ್ಲಿ ಅಂತ ಈ ರೀತಿ ಹೇಳಕತ್ತಾನ. ಮೊದಲ ಇವನ್ ಮದ್ವಿ ಮಾಡ್ರಿ, ಯಾಕಂದ್ರ ದಿನ ಅಣ್ಣ ಅತ್ತಿಗೆ ಟೂಟು.
ಆಯ್ತಪ್ಪ, ಯಾರು ಜಗಳ ಮಾಡ್ತೀರಿ? ಇಬ್ಬರ ಮದ್ವೆನೂ ಒಟ್ಟಿಗೆ ಮಾಡಿ ಮುಗಿಸ್ತೀವಿ ಆತಾ?
ಆಯ್ತಪ್ಪ, ನೀನೆಲ್ಲ ಟೈಮ್ ಹತ್ತಿನ ಊಟಕ್ಕೆ ಹೋಗೋ ಸಾಮ ಆಯ್ತು.
ನಡೀರಿ ಊಟ ಮಾಡೋಣ.
ಊಟಕ್ಕೆ ಹೋಗಿ ತಗೊಂಡು ಹಾಡ.
ಅಪ್ಪಾಜಿ, ಊಟ ಆಮೇಲೆ ಮಾಡಿದ್ರಾಯ್ತು, ಈಗೊಂದು ಹಾಡು ಹಾಡ್ಬಿಡು.
ನಡ್ರಿ ಹಂಗಾರ ಎಲ್ಲ. ಗೌರಿ ನಡಿಯವ, ತಾಟ್ ಹಚ್ಚು.